ಭೋವಿ ಸಮಾಜದಲ್ಲಾದಂಥ ಅತಿ ದೊಡ್ಡ ಹಗರಣ, ಅತಿ ದೊಡ್ಡ ಹಗರಣ, ಅದ್ರ ಬಗ್ಗೆ ನಾವು ಮಾಡ್ತಾ ಇದ್ದೀವಿ, ಪ್ರತಿದಿನ ನಾವು ಹೇಳ್ತಾ ಇದ್ದೀವಿ.
ನೋಡಿದ್ವಿ.
ಸೊ ನಮ್ಮ ಪ್ರಶ್ನೆ ಇಷ್ಟೇ, ಈಗ ಭೋವಿ ಸಮಾಜದವರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಗೊತ್ತಾಗ್ಬಿಟ್ಟಿದೆ, ಈಗ ರೆಬೆಲ್ TV ಮಾಡಿದಂಥ ಸುದ್ದಿಯಿಂದ ಗೊತ್ತಾಗ್ಬಿಟ್ಟಿದೆ. ಸಂಬಂಧಪಟ್ಟಂತ ಬ್ರೇಕಿಂಗ್ ಬರ್ತಾ ಇದೆ, ನೋಡುವ. ಎಸ್,
ಭೋವಿ ಅಧ್ಯಕ್ಷರ ಭ್ರಷ್ಟಾಚಾರದ ಬಗ್ಗೆ ಭೋವಿ ಸಮಾಜದವರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಭೋವಿ ಅಭಿವೃದ್ಧಿ ನಿಗಮದ ಹಗರಣವನ್ನ ಸಿಬಿಐಗೆ ಕೊಡಬೇಕು. ಸಿದ್ದರಾಮಯ್ಯನವರು ಪ್ರಕರಣದ ಬಗ್ಗೆ ಕ್ರಮವನ್ನ ತೆಗೆದುಕೊಳ್ಬೇಕು. ರವಿಕುಮಾರ್ ಪದಚ್ಯುತಿ ಮಾಡದಿದ್ರೆ ರಾಜ್ಯದಾದ್ಯಂತ ಗಂಭೀರವಾಗಿ ಹೋರಾಟವನ್ನ ಮಾಡ್ತೀವಿ. ಇದು ಸರ್ಕಾರಕ್ಕೆ ಭೋವಿ ಸಮಾಜದವರು ಕೊಡ್ತಾ ಇರುವಂತಹ ಕೌಂಟರ್. ಭೋವಿ ಅಧ್ಯಕ್ಷರ ಭ್ರಷ್ಟಾಚಾರದ ಬಗ್ಗೆ ಭೋವಿ ಸಮಾಜ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ರವಿಕುಮಾರ್ ಅವರ ಪದಚ್ಯುತಿ ಮಾಡಲೇಬೇಕು, ಇಲ್ಲ ಅಂತಂದ್ರೆ ನಾವು ಗಂಭೀರವಾಗಿ ಹೋರಾಟವನ್ನ ಮಾಡ್ತೀವಿ. ಇಂಥವರೆಲ್ಲ ಏನಕ್ಕೆ ಬೇಕು?
ಹೌದು,
25 ಲಕ್ಷಕ್ಕೆ 5 ಲಕ್ಷ ರೂಪಾಯಿ ಇವ್ರಿಗೆ ಕೊಡಬೇಕು ಅಂತಂದ್ರೆ ಏನು? ಹಾಗಾದ್ರೆ ಬಡವರ ದುಡ್ಡು.
ಏನೋ ಇವರು ಇದ್ರ ಬಗ್ಗೆ ಎಲ್ಲ ನಾವು ಹೇಳಿದೀವಿ. ಎಚ್ ಸಿ ಮಹದೇವಪ್ಪನವರ ಹೆಸರು ಕೇಳಿ ಬಂದಿದೆ, ಮಿನಿಸ್ಟರ್ ಹೆಸರು.
ಹೌದು,
ಹಂಗಾಗಿ ಎಸ್ ಬನ್ನಿ, ಭೋವಿ ಸಮಾಜ ಕೆಂಡಾಕಾರ್ತಾ ಇದೆ. ಒಂದಷ್ಟು ಪಾಯಿಂಟ್ಸ್ಗಳು.
ಗ್ರಾಫಿಕ್ಸ್ ಪಾಯಿಂಟ್ಸ್ ಇದೆ. ಹೌದು,
ಭೋವಿ ನಿಗಮದ ಅಧ್ಯಕ್ಷರ ಭ್ರಷ್ಟಾಚಾರದ ಬಗ್ಗೆ ಸಮಾಜದ ಆಕ್ರೋಶ. ಬಿಜೆಪಿ ಸರ್ಕಾರದ ಮೇಲೆ 40% ಆರೋಪ ಮಾಡಿದ್ರು, ಇವರದ್ದು 60% ಅಂತೇಳಿ ಅವರೇ ಈಗ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಭೋವಿ ಅಭಿವೃದ್ಧಿ ನಿಗಮದ ಹಗರಣವನ್ನು ಸಿಬಿಐ ಕೊಡಬೇಕು, ರವಿಕುಮಾರ್ ಪ್ರಾಮಾಣಿಕ ಆಗಿದ್ರೆ ಹಿಂದೆ ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯನವರು ಪ್ರಕರಣದ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕು, ರವಿಕುಮಾರ್ ಪದಚ್ಯುತಿ ಮಾಡದಿದ್ರೆ ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತೀವಿ, ಸಿಎಂ ಡಿಸಿಎಂ ಸಚಿವರ ಸಹಕಾರ ಇಲ್ಲದೆ ಇಷ್ಟೆಲ್ಲ ಆಗೋಕೆ ಸಾಧ್ಯನಾ, ಸಮಾಜದ ದುಡ್ಡು ಒಡೆದಿರೋ ಕಾರಣಕ್ಕೆ ಘೇರಾವಾಗ್ತಾ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ನೋಡುವ, ಒಂದು ಸಮಾಜ ಇಟ್ಕೊಂಡು ಇದನ್ನ ಹೋರಾಟ ಮಾಡೋದು ಸೆಕೆಂಡ್ರಿ, ಬಟ್ ಇಲ್ಲಿ ಏನು ತಪ್ಪುಗಳಾಗಿದೆ ತಪ್ಪಿತಸ್ಥರಿಗೆ ಶಿಕ್ಷೆ ಸಿಗಬೇಕು.
ಶಿಕ್ಷೆ ಆಗಬೇಕು.
Okay, next.
ನಾವು ನೋಡಿ, ನೆಕ್ಸ್ಟ್ ಬ್ರೇಕಿಂಗ್ ಕೂಡ ಗಮನಿಸಬೇಕಾಗುತ್ತೆ. ಭೋವಿ ಅಭಿವೃದ್ಧಿ ನಿಗಮದಿಂದ ಬಡವರಿಗೆ ಸೌಲಭ್ಯನೇ ಇಲ್ವಾ? ದುಡ್ಡು ಕೊಟ್ಟರಷ್ಟೇ ಸೌಲಭ್ಯ ನೀಡುವ ರವಿಕುಮಾರ್ ಬೇಕಾ ಬೇಡವಾ? ಯೋಚನೆ ಮಾಡಿ ನೀವೇ. ಪರ್ಸೆಂಟೇಜ್ ರವಿಕುಮಾರ್ ಬೆನ್ನಿಗೆ ನಿಂತಿದ್ಯಾ ಸರ್ಕಾರ? ಸರ್ಕಾರದ ಮುಂದಿನ ನಿಲುವು ಏನಿರಬಹುದು? ರಾಜಕಾರಣಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರಾ? ಭೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ ರಾಜೀನಾಮೆ ಯಾವಾಗ? ಸಿಎಂ ಸೂಚನೆ ನೀಡಿದ್ರು ಕೂಡ ರಾಜೀನಾಮೆ ಕೊಡೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಿದ್ದು ಯಾಕೆ? 2 ದಿನ 3 ದಿನ ಕಾದು ನೋಡುವ ನಿರ್ಧಾರದ ಹಿಂದಿನ ತಂತ್ರಗಳೇನು? ಯಾಕೆ ಹಿಂಗ್ ಮಾಡ್ತಾ ಇರೋದು? ಭೋವಿ ಅಭಿವೃದ್ಧಿ ನಿಗಮದಿಂದ ಬಡವರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ, ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಹಾಗಾದ್ರೆ ದುಡ್ಡು ಕೊಟ್ಟರಷ್ಟೇ ಸೌಲಭ್ಯ, ಇಂಥವ್ರು ಬೇಕಾ? ರವಿಕುಮಾರ್ ಅಂತಹ ಅಧಿಕಾರಿ ಬೇಕೇ ಬೇಕಾ? ನೋಡಿ, ಈಗ ದಿವಿತ್ ಒಂದು ಎಕ್ಸಾಂಪಲ್ ಏನಂತಂದ್ರೆ, ಇವ್ರಿಗೆ ಯಾಕೆ ಇಷ್ಟು ಟೈಮ್ ಕೊಡ್ಬೇಕು ನಾವು? ಆಕ್ಚುಲಿ ಸಚಿವ ಸಂಪುಟದಿಂದ KN Rajanna ಅವರನ್ನ ಹೆಂಗ್ ಕಿತ್ತು ಒಗಾಸಿದ್ರು, ಸ್ವಲ್ಪನೂ ಟೈಮೇ ಕೊಡ್ಲಿಲ್ಲ.
ಹ್ಮ್ ಹ್ಮ್
ಬಟ್ ಇಂಥ ಅಧಿಕಾರಿ ಅಲ್ವಾ, ಇಂಥವ್ರಿಗೆ ಯಾಕೆ 2-3 ದಿನ ಟೈಮ್ ಕೊಡ್ಬೇಕು?
ನಾಗೇಂದ್ರನೇ ರಾಜೀನಾಮೆ ಕೊಡಿಸ್ತಿಲ್ವಾ ಆರೋಪ ಕೇಳಿ ಬಂದಿದ್ದಕ್ಕೆ? ಹೌದು.
2-3 ದಿನದಿಂದಲೂ ಕೂಡ ನಾವು ರೆಬಲ್ ಟಿವಿಯಲ್ಲಿ ಇದ್ರ ಬಗ್ಗೆ ಸುದ್ದಿಯನ್ನ ಬಿತ್ತರ ಮಾಡ್ತಾನೆ ಇದ್ದೀವಿ. ಇಂಥವರ ಅವಶ್ಯಕತೆ ಏನಿದೆ?
ಹಾಗೆ ಒಂದು ಗ್ರಾಫಿಕ್ ಪಾಯಿಂಟ್ಸ್ ತಗೊಂಬಿಡಿ. ರವಿಕುಮಾರ್ ರಾಜೀನಾಮೆ ಯಾವಾಗ ಅಂತ
ಎಸ್ ನೋಡಿ, ರವಿಕುಮಾರ್ ಅವರ ರಾಜೀನಾಮೆ ಯಾವಾಗಪ್ಪ? ಹಾಗಾದ್ರೆ ಭೋವಿ ನಿಗಮದ ಕಚೇರಿಯಲ್ಲಿ ಅಧ್ಯಕ್ಷರಿಂದಲೇ ದಂಧೆ ನಡೀತಾ ಇದೆ. ನಿಮ್ಗೆ ಅದಕ್ಕೆ ಬೇಕಾದಂತಹ ಫುಟೇಜ್ಗಳ ಕೂಡ ಸಿಕ್ತು, ವಿಡಿಯೋಗಳು ಕೂಡ ರಿಲೀಸ್ ಆಯ್ತು. ಪರ್ಸೆಂಟೇಜ್ ಫಿಕ್ಸ್ ಮಾಡಿ ದುಡ್ಡು ಕೇಳಿದ್ದ ವಿಡಿಯೋ ಕೂಡ ಎಲ್ಲೆಡೆ ವೈರಲ್ ಆಗಿದೆ. ರೆಬಲ್ TV ವರದಿ ಮಾಡಿ 2 ದಿನಗಳಾದ್ರೂ ಕೂಡ ರಾಜೀನಾಮೆ ಇಲ್ಲ. ಸಿಎಂ ಸೂಚನೆ ಕೊಟ್ಟರು ಕೂಡ ರಾಜೀನಾಮೆ ನೀಡ್ತಾ ಇಲ್ಲ ಅಧ್ಯಕ್ಷ ರವಿಕುಮಾರ್. ಹಾಗಾದ್ರೆ ಇವ್ರ ಬೆನ್ನಿಗೆ ಯಾರು ನಿಂತಿದ್ದಾರೋ ಗೊತ್ತಾಗ್ತಿಲ್ಲ. ಸಿಎಂ ರಾಜೀನಾಮೆ ಸೂಚನೆ ಒಪ್ಕೊಂಡಿದ್ದಾರೆ ರವಿಕುಮಾರ್. ಸಿಎಂ ಸೂಚನೆ ಕೊಟ್ಟರು ರಾಜೀನಾಮೆ ನೀಡದೆ ಮೊಂಡಾಟವನ್ನ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರದ ಹಿಡಿತದಲ್ಲೇ ಇಲ್ವಾ ಭೋವಿ ನಿಗಮ? ಸಿಎಂ ಮಾತಿಗೂ ಕೂಡ ಕಿಮ್ಮತ್ತನ್ನ ಕೊಡ್ತಾ ಇಲ್ವಾ ರವಿಕುಮಾರ್? ಎಲ್ಲಿ ಕೊಡ್ತಿದ್ದಾರೆ? ಇಲ್ಲೇ ಗೊತ್ತಾಗ್ತಿದೆಯಲ್ಲ. 2 ದಿನ ಕಳೆದ್ರು ರಾಜೀನಾಮೆ ಕೊಡ್ತಾ ಇಲ್ಲ. ಕೊಡ್ತೀನಿ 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 ಅಂತ ಅಂತಾನೆ ಇದ್ದಾರೆ. ಕಮಿಷನ್ ದಂಧೆ ಬಯಲಾದ್ರೂ ಕೂಡ ನಿಲ್ತಾನೆ ಇಲ್ಲ ಮೊಂಡಾಟ. ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ರವಿಕುಮಾರ್ ಅವರು ಭಾರೀ ಕಸರತ್ತನ್ನ ನಡೆಸ್ತಿದ್ದಾರೆ. No use at all. CM DCM ಜೊತೆ ಚರ್ಚಿಸಿದ ನಂತರ ಅವರೇ ನಿರ್ಧಾರವನ್ನ ತಗೊಳ್ತಾರಂತೆ. ನೋಡಿ ಎಷ್ಟು ಇದರಲ್ಲಿ ಕನ್ನಿಂಗ್ ಇದ್ದಾರೆ ಅಂತ ನೀವೇ ಪರಿಗಣಿಸ್ಬಿಡಿ. ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗುತ್ತೆ ಅನ್ನೋದು ಗೊತ್ತಿದೆ, ಆದ್ರೂ ಕೂಡ ಸಿಎಂ ಹಾಗೆ DCM ಅವರ ಜೊತೆ ಚರ್ಚೆ ಮಾಡಿ ಆ ನಂತರ ನಾನು ನಿರ್ಧಾರವನ್ನ ತಗೊಳ್ತೀನಿ ಅಂತಂದ್ರೆ ಹೆಂಗೆ ಇದು?
ಏನೋ ಯಾವ ರೀತಿ ಇವರೆಲ್ಲ ಗೊತ್ತಿಲ್ಲ. ಇದೆಲ್ಲ ಗ್ರೇಟರ್ ಬೆಂಗಳೂರು ಅಂತ ಮಾಡ್ತಾರೆ, ಏನೇನೋ ಬದಲಾವಣೆ ತರ್ತೀನಿ ಅಂತಾರೆ.
ಹೌದು,
ಆದರೆ ಅವರವರಲ್ಲಿರೋ ಹುಳುಕನ್ನು ಸರಿ ಮಾಡೋದಕ್ಕೆ ಯಾರ ಕೈಯಿಂದನೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸಬೇಕು.
ಹೌದು,
ಬೋವಿ ಸಮಾಜದಲ್ಲಿ ಆದಂಥ ಈ ಭ್ರಷ್ಟಾಚಾರ ಹೇಗಾಯಿತು, ಈ ಬೋವಿ ನಿಗಮದಲ್ಲಿ ದಂಧೆ ಹೇಗಾಯಿತು, ಇದಕ್ಕೆ ಕಾರಣ ಯಾರು, ಇದಕ್ಕೆ ರವಿಕುಮಾರ್ ಯಾಕೆ ಈ ರೀತಿ ಲಂಚ ಕೇಳುವಂಥ ಒಂದಷ್ಟು ನೇರವಾದಂಥ ವಿಡಿಯೋ ಲಭ್ಯವಾಗಿದೆ.
ಹೌದು.
ಆ ವಿಡಿಯೋನ ನೀವು ನೋಡಿ ಗಮನಕ್ಕೆ ತಂದು ನೇರವಾಗಿದೆ ಅದೆಲ್ಲ. ನಾವೇನು ಬಾಯಿ ಬಿಟ್ಟು ನಿಮಗೇನೋ ಹಂಗಾಗಿದೆ ಹಿಂಗಾಗಿದೆ ಅಂತಲ್ಲ, ಎಲ್ಲ ಸತ್ಯವಾಗಿ ನಿಮ್ಮ ಕಣ್ಣೆದುರುಗಡೆ ಕಾಣುವಾಗ ಇನ್ನೂ ಯಾಕೆ ಆ ಅಪ್ಪನ್ನ ರಾಜೀನಾಮೆ ಕೊಡಿಸಿಲ್ಲ ಅಂತೇಳಿ.
ತಡ ಯಾಕೆ ಇಷ್ಟು? ಅಲ್ಲ, ಇಂಥವ್ರು ಇನ್ನೂ ಉಟ್ಕೊಳ್ತಾನೆ ಇರ್ತಾರೆ.
ಓಕೆ.
ಇಂಥವ್ರಿಗೆ ತಕ್ಕ ಶಿಕ್ಷೆ ಕೊಡ್ಲಿಲ್ಲ ಅಂತಂದ್ರೆ, ತಕ್ಕ ಪಾಠ ಕೊಡ್ಲಿಲ್ಲ ಅಂತಂದ್ರೆ, ಬಿಡು ಹೆಂಗೋ ಆಪ್ಷನ್ ಕೊಟ್ಟಿದ್ದಾರೆ, ಎಕ್ಸ್ಕ್ಯೂಸ್ ಕೊಟ್ಟಿದ್ದಾರೆ, ನಾವು ಮಾಡೋದ್ರಲ್ಲಿ ತಪ್ಪೇನಿದೆ ಅಂತ ಉಟ್ಕೊಂಡ್ಬಿಡ್ತಾರೆ ಇಂಥವ್ರೆ.